ಕೈಲಾಸ ಪರ್ವತವನ್ನ ಹತ್ತೋ ಪ್ರಯತ್ನ ಮಾಡಿರೋರ್ಗೆಲ್ಲ ಏನಾಗಿದೆ? ಯಾಕಿದು ಇವತ್ತಿಗೂ ಹತ್ತಲ ಸಾಧ್ಯವಾದ ಪರ್ವತವಾಗೇ ಉಳಿದಿದೆ? ಕೈಲಾಸ ಪರ್ವತ ಇದೊಂದು ವಿಸ್ಮಯ, ಮಾನವನ ಊಹೆಗೂ ನಿಲುಕದ ಒಂದು ಜಾಗ. ಸಾಕಷ್ಟು ಟ್ರೆಕ್ಕರ್ಸ್ ಇದನ್ನ ಹತ್ತೋ ಪ್ರಯತ್ನ ಮಾಡಿದ್ದಾರೆ, ಆದ್ರೆ ಇದರ ಸಮ್ಮಿಟ್ನ ಯಾರೂ ತಲುಪೋದಕ್ಕಾಗಿಲ್ಲ. ಬಿಯಾಂಡ್ ಅ ಸರ್ಟನ್ ಪಾಯಿಂಟ್ ಇಲ್ಲಿ ಮನುಷ್ಯನಿಗೆ ದಿಢೀರಂತ ವಯಸ್ಸಾಗ್ತಾ ಹೋಗುತ್ತೆ. ಕೂದಲು ಹಾಗೂ ಉಗುರು ಇಲ್ಲಿ ಭೂಮಿ ಮೇಲೆ 2 ವಾರದಲ್ಲಿ ಬೆಳೆಯೋಷ್ಟು ಅಲ್ಲಿ ಕೇವಲ 12 ಗಂಟೆಗಳಲ್ಲಿ ಬೆಳೆಯೋದನ್ನ ನೋಡಬಹುದು. ಎಸ್, ಮೌಂಟ್ ಕೈಲಾಶ್ನಲ್ಲಿ humans, they rapidly age. ಇನ್ನು ಹಾಗೇ they might die from old age too. ಹಠ ಮಾಡಿ ಹತ್ತದಂಥ ಕೆಲವರು ಕೆಲವೇ ದಿನಗಳಲ್ಲಿ ಕೆಲ ದಶಕಗಳಷ್ಟು ಅವರಿಗೆ ವಯಸ್ಸು ಹೆಚ್ಚಾಗಿ ವಯೋಸಹಜ ಸಾವು ಅಂತಾರಲ್ಲ, ಅಂಥ ಸಾವನ್ನ ಅಪ್ತಾರೆ. ಇದು ಸೈಬೀರಿಯನ್ ಮೌಂಟೇನಿಯರ್ಸ್ ಗಳ ನೈಜ ಅನುಭವ. ಇನ್ನು ಸೈಂಟಿಫಿಕಲಿ ಇಲ್ಲಿ ಆಮ್ಲಜನಕ ಬಹಳ ಕಡಿಮೆ ಹಾಗೂ ಒಂದು ಹಂತದ ನಂತರ ಮನುಷ್ಯ ಉಸಿರಾಡೋದಕ್ಕೆ ಬಹಳ ಕಷ್ಟಪಟ್ಟು ಕೊನೆಗೆ ಉಸಿರಾಡೋದಕ್ಕಾಗದೇ ಇರುವಂತಹ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಇನ್ಫ್ಯಾಕ್ಟ್ ಮೌಂಟ್ ಎವರೆಸ್ಟ್ಗಿಂತ ಇದರ ಎತ್ತರ ಕಡಿಮೆ ಇದ್ರೂ ಈ ಎಲ್ಲಾ ಕಾರಣಗಳಿಗೆ ಇದನ್ನ ಸಾಮಾನ್ಯ ಮನುಷ್ಯರು ಎಕ್ಸ್ಪ್ಲೋರ್ ಮಾಡೋದಕ್ಕಾಗಿಲ್ಲ. ನಮ್ಮ ನಂಬಿಕೆ ಭೂಮಿ ಹಾಗೂ ದೇವಲೋಕವನ್ನ ಕನೆಕ್ಟ್ ಮಾಡೋದೇ ಈ ಕೈಲಾಸ ಪರ್ವತ ಅಂತ. ಆದ್ರೆ ಇಲ್ಲಿ ಅದನ್ನೂ ಮೀರಿದ್ದೇನೋ ಒಂದಿದೆ. ಕೈಲಾಸ ಪರ್ವತದ ಇನ್ನಷ್ಟು ವಿಸ್ಮಯಗಳನ್ನ ನಾನ್ ನಿಮಗ್ ತಿಳಿಸ್ಬೇಕಾ? ಎಸ್ ಅನ್ನೋದಾದ್ರೆ ಶಿವ ಅಂತ ಕಮೆಂಟ್ ಸೆಕ್ಷನ್ ಅಲ್ಲಿ ಟೈಪ್ ಮಾಡಿ.